ಛತ್ತೀಸ್‌ಗಢದಲ್ಲಿ ಬೃಹತ್ ಕಾರ್ಯಾಚರಣೆ, ಇಪ್ಪತ್ತಾರು ನಕ್ಸಲರ ಸಂಹಾರ. ಭದ್ರತಾ ಪಡೆಗಳ ಅವಿರತ ಹೋರಾಟಕ್ಕೆ ಅತಿದೊಡ್ಡ ಯಶಸ್ಸು. ನಕ್ಸಲ್ ಮುಕ್ತ ಭಾರತದತ್ತ ದೃಢ ಹೆಜ್ಜೆ. ದೇಶದ ಆಂತರಿಕ ಭದ್ರತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಅವಿರತ ಶ್ರಮವಹಿಸುತ್ತಿರುವ ಭದ್ರತಾ ಪಡೆಗಳಿಗೆ ಅಭೂತಪೂರ್ವ ಜಯ ದೊರೆತಿದೆ. ಛತ್ತೀಸ್‌ಗಢದ ನಾರಾಯಣಪುರದ ಅಬುಜ್ಮದ್ನಲ್ಲಿ ನಡೆದ ಬೃಹತ್ ನಕ್ಸಲ್ ವಿರೋಧಿ ಕಾರ್ಯಾಚರಣೆಯಲ್ಲಿ ಬರೋಬ್ಬರಿ ಇಪ್ಪತ್ತಾರು ನಕ್ಸಲರ ಸಂಹಾರವಾಗಿದೆ. ಮೃತ ನಕ್ಸಲರಲ್ಲಿ ತಲೆ ಮೇಲೆ ಒಂದು ಕೋಟಿ ರೂಪಾಯಿ ಬಹುಮಾನವನ್ನು ಹೊತ್ತುಕೊಂಡಿದ್ದ ಮಾವೋವಾದಿಗಳ ಜನರಲ್ ಸೆಕ್ರೆಟರಿ ಬಸವರಾಜು ಅಲಿಯಾಸ್ ನಂಬಲ ಕೇಶವರಾವ್ ಕೂಡ ಹತನಾಗಿದ್ದಾನೆ ಎಂದು ವರದಿಗಳು ತಿಳಿಸಿವೆ. ಈ ಬೃಹತ್ ಕಾರ್ಯಾಚರಣೆಯಲ್ಲಿ ಓರ್ವ ಯೋಧ ಹುತಾತ್ಮರಾಗಿದ್ದಾರೆ, ಮತ್ತೋರ್ವ ಯೋಧನಿಗೆ ಗಾಯಗಳಾಗಿದೆ. ಆದರೆ ಅವರು ಪ್ರಾಣಾಪಾಯದಿಂದ ಹೊರಬಂದಿದ್ದಾರೆ. ಪ್ರಸ್ತುತ ದಿನಗಳಲ್ಲಿ ನಕ್ಸಲ್ ವಿರೋಧಿ ಕಾರ್ಯಾಚರಣೆ ತೀವ್ರಗೊಂಡಿದ್ದು, ಭದ್ರತಾ ಪಡೆಗಳು ಅಭೂತಪೂರ್ವ ರೀತಿಯಲ್ಲಿ ಕಾರ್ಯಾಚರಣೆಯನ್ನು ಮುನ್ನಡೆಸ್ತಾ ಇದೆ. ಈ ಮೂಲಕ ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ನಕ್ಸಲ್ ಮುಕ್ತ ಭಾರತವನ್ನು ಮಾಡುವ ಕೇಂದ್ರ ಸರ್ಕಾರದ ಸಂಕಲ್ಪವನ್ನು ಈಡೇರಿಸುವಲ್ಲಿ ಕಟಿಬದ್ಧತೆಯನ್ನು ಪ್ರದರ್ಶಿಸುತ್ತಿದೆ. ಏಪ್ರಿಲ್ ಹನ್ನೊಂದರಿಂದ ಏಪ್ರಿಲ್ ಇಪ್ಪತ್ತೊಂದರವರೆಗೆ ತೆಲಂಗಾಣ ಗಡಿಯ ಬಿಜಾಪುರದ ಕರೆಗುಟ್ಟ ಅರಣ್ಯದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಬರೋಬ್ಬರಿ ಮೂವತ್ತೊಂದು ನಕ್ಸಲರನ್ನು ಸಂಹಾರ ಮಾಡಲಾಗಿತ್ತು.